ಡ್ರಗ್ಸ್ನ ತಂದೆ ನಾವು ಕಳೆದ ಒಂದೂವರೆ ವರ್ಷದಿಂದ ಹತ್ತಿಕ್ಕೋದಕ್ಕೆ ಭಾಳ ಪ್ರಯತ್ನವನ್ನು ಮಾಡಿದ್ದೇವೆ ಹಿಂದಿನ ವರ್ಷಗಳಿಗೆ ಹೋಲಿಕೆಯನ್ನು ನೋಡಿದರೆ ಕಡಿಮೆ ಆಗಿದೆ ನಂಬರ್ ಆಫ್ ಕೇಸಸ್ಸು ಕಡಿಮೆ ಆಗಿದೆ ಮತ್ತು ತುಂಬ ಸೀಸರ್ಸು ಅದೆಲ್ಲ ಮಾಡಿ ಒಂದು ಹತೋಟಿಗೆ ತಂದಿದ್ದೇವೆ ಆದರೆ ನಮಗೆ ಆತಂಕ ಇರತಕ್ಕಂಥದ್ದು ಈ ಮೆಡಿಕಲ್ ಶಾಪ್ಗಳಲ್ಲಿ ಸಿಂಥೆಟಿಕ್ ಡ್ರಗ್ಸ್ ಅಂತೇಳಿ ಟ್ಯಾಬ್ಲೆಟ್ಸ್ಗಳು ಪೇನ್ ಕಿಲ್ಲರ್ಸು ಬೇರೆ ಬೇರೆ ಕಂಪನಿಯವರು ಫಾರ್ಮ್ ಕಂಪನಿ ಅವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅದು ಈಗ ಈಸಿಯಾಗಿ ಸಿಗ್ತಾ ಇದೆ ಹೇಳಿ ಒಂದಿಷ್ಟು ಮಾಹಿತಿಗಳು ಬಂದಿದೆ ಅದನ್ನು ಕೂಡ ಯಾವ ರೀತಿ ರೆಗ್ಯುಲೇಟ್ ಮಾಡಬೇಕು ಅಥವಾ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸಭೆ ಕರೆದಿದೆ ಮುಖ್ಯಮಂತ್ರಿಗಳ ಯಾವ ರೀತಿ ಡ್ರಗ್ ಕಂಟ್ರೋಲರ್ಸ್ಗಳಿಗೆ ಹೇಳಬೇಕಾಗುತ್ತೆ ಅಥವಾ ಕಾನೂನೇ ಬೇರೆ ಆಗಿಬಿಡುತ್ತೆ ಇಲ್ಲಿ ಯಾಕೆಂದರೆ ಇದು ಮೆಡಿಸಿನ್ ಅಂತ ಹೇಳಿ ಏನು ಮಾರಾಟ ಮಾಡ್ತಾರೆ ಅದನ್ನು ನಾವು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ತೀವಿ ಡ್ರಗ್ ಕಡ್ಲರ್ಗಳಿಗೆ ಕಡಿವಾಣ ಹಾಕಿದ್ರೆ ಸಂಪೂರ್ಣ ಕಡಿವಾಣ ಹಾಕಬಹುದು ಅನ್ನೋದ್ ಅಲ್ಲ ಇದು ಬೇರೆ ಇದೆ ನಾನು ಹೇಳ್ತಾ ಇರೋದೇ ಬೇರೆ ನಾನು ಹೇಳ್ತಾ ಇರೋದು ಸಿಂಥೆಟಿಕ್ ಡ್ರಗ್ಸ್ ಅಂದರೆ ಟ್ಯಾಬ್ಲೆಟ್ಸು ಬೇರೆ ಬೇರೆ ಪ್ರಿಸ್ಕ್ರೈಬ್ ಮಾಡ್ತಾರಲ್ಲ ಡಾಕ್ಟರ್ಸ್ ಆ ಟ್ಯಾಬ್ಲೆಟ್ಸನ್ನು ಈಸಿಯಾಗಿ ಮೆಡಿಕಲ್ ಶಾಪಲ್ಲಿ ತಗೋಬಹುದು ಅನ್ನೋ ಒಂಥರ ಆಗಿದೆ ನಾವು ಈ ಗಾಂಜಾ ಈ ಥರ ಸಿಂಥೆಟಿಕ್ ಡ್ರಗ್ಸು ಅದನ್ನೆಲ್ಲ ಕಂಟ್ರೋಲ್ ಮಾಡಿದೆ ಆದಷ್ಟು ಕಂಪ್ಲೇಟ್ ನಿಲ್ಲಿಸದೇ ಇದ್ದರೂ ಕೂಡ ತುಂಬ ಡ್ರಾಸ್ಟಿಕ್ ಆಗಿ ಕಡಿಮೆ ಆಗುತ್ತೆ ನಮಗೆ ಕೇಸಸ್ ನೋಡಿದರೆ ಕೂಡ ಗೊತ್ತಾಗ್ತದೆ ಭಾಳ ಕಡಿಮೆ ಆಗಿದೆ ಆದರೂ ಎಲ್ಲ ರೀತಿಯ ಕಂಟ್ರೋಲ್ ಅನ್ನು ಕೂಡ ಮಾಡ್ತಾ ಇದ್ದೀವಿ ಸುಮಾರು ಯಶಸ್ವಿ ಆಗಿದೆ ಸರಿ ಪರೀಕ್ಷೆ ನಮ್ಗೆ ಗೊತ್ತಿದ್ದಂಗೆ ಪಿ ಎಸ್ ಐ ಪರೀಕ್ಷೆ ಇಪ್ಪತ್ತೆಂಟಕ್ಕೆ ನಾವು ಫಿಕ್ಸ್ ಮಾಡ್ಕೊಂಡಿದ್ವಿ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟಕ್ಕೆ ಅಂತ ಮಾಡಿದ್ರು ಆಮೇಲೆ ಅದು ಅವತ್ತು ಕೂಡ ಯು ಪಿ ಎಸ್ ಸಿಯಲ್ಲಿ ಒಂದು ಇಂಗ್ಲಿಷ್ ಪೇಪರ್ ಕ್ಲಾಶ್ ಆಗ್ತಾ ಇದೆ ಅಂತ ಹೇಳಿ ನಮಗೆ ಮಾಹಿತಿ ಗೊತ್ತಾದ ಮೇಲೆ ಅದನ್ನು ಮೂರನೇ ತಾರೀಕು ಅಕ್ಟೋಬರ್ ಮೂರನೇ ತಾರೀಕು ಈಗಾಗಲೇ ಕೆಇನ್ ಅವರು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಅನೌನ್ಸ್ ಮಾಡಿದ್ದಾರೆ ಅವರು ಶೆಡ್ಯೂಲ್ ಅನೌನ್ಸ್ ಮಾಡಿದ್ದಾರೆ ಅವತ್ತಿಗೆ ಎಕ್ಸಾಮ್ ಮಾಡ್ತಾರೆ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಮೂರು ಜಿಲ್ಲೆಯಲ್ಲಿ ನಮಗೆ ಕಂಡು ಬಂದಿದೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ರು ಅವ್ರು ಹೇಳೋದೇನು ಅಂದರೆ ಗೌರ್ಮೆಂಟ್ ಆಫ್ ಇಂಡಿಯಾದವರೇ ಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಅದರಲ್ಲಿ ತಪ್ಪೇನು ಹೇಳಿ ಅವರ ಆರ್ಗ್ಯುಮೆಂಟ್ ಇದೆ ಆದರೂ ಕೂಡ ನಾವು ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ ಯಾರು ಈ ಸಂದರ್ಭದಲ್ಲಿ ನಿಮಗೆ ಪ್ರಚೋದನೆ ಮಾಡಿ ಈ ಬಾವುಟ ಆರಿಸ್ಬೇಕು ಅಂತ ಹೇಳಿ ಹೇಳಿದರು ಅಂತೇಳಿ ಅದನ್ನೆಲ್ಲ ತನಿಖೆ ಮಾಡ್ತಾ ಇದ್ದೀವಿ ಎಲ್ಲ ಚಿಕ್ಕ ಚಿಕ್ಕ ಹುಡುಗರು ಹದಿನೇಳು ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗರಿಗೆ ಇದನ್ನು ಇನ್ಸ್ಟಿಗೇಟ್ ಮಾಡಿದ್ದಾರೆ ಅಂತ ಹೇಳಿ ಅರೆಸ್ಟ್ ಮಾಡಿದೆ ನಾಗಮಂಗಲ ಕೇಸಲ್ಲಿ ತನಿಖೆಗೂ ಮೊದಲೇ ಕ್ಲೀನ್ ಚಿಟ್ ಕೊಡ್ತಾ ಇದೆ ಆರೋಪಿಗಳಿಗೆ ಸರ್ಕಾರ ಅಂತ ಅಶೋಕ್ ಆರೋಪ ಮಾಡಿದ್ದಾರೆ ಸರ್ ನೆನಪಿ ಪಾಕಿಸ್ತಾನ ಅವರು ಇದನ್ನೇ ಒಂದು ದೊಡ್ಡ ಇಶ್ಯೂ ಮಾಡೋದಕ್ಕೆ ಮಾತಾಡ್ತಾ ಇರ್ತಾರೆ ಯಾವಾಗಲೂ ನಾವು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನೆಲ್ಲವನ್ನೂ ಕೂಡ ಮೆಲಾಜಿಂದ ತಗೊಂಡಿದ್ದೀವಿ ಇನ್ನೂ ಕೂಡ ತನಿಖೆ ಏನು ಮಾಡ್ತಾ ಇದ್ದಾರೆ ಆ ತನಿಖೆಯಲ್ಲಿ ಏನು ವಿಚಾರಗಳು ಬರುತ್ತೆ ಅದರ ಆಧಾರದ ಮೇಲೆ ಇನ್ನೂ ಮುಂದಕ್ಕೆ ಏನು ಕ್ರಮ ತಗೋಬೇಕು ತಗೊಳ್ತೀವಿ ಅದನ್ನು ನೂರು ಸರಿ ಹೇಳ್ತೀನಿ ನಾನು ಯಾವುದೇ ಮುಲಾಜಿಲ್ಲ ಮುಲಾಜಿಂದೆ ಕ್ರಮ ತಗೊಳ್ತೀವಿ ಅಂತ ಹೇಳ್ತೇವೆ ಅವರು ಹೇಳ್ತಾನೆ ಇರ್ತಾರೆ ಅವರು ದಿನಕ್ಕೊಬ್ಬೊಬ್ಬರು ಬಿ ಜೆ ಪಿ ಮುಖಂಡರುಗಳು ದಿನಕ್ಕೆ ಒಬ್ಬೊಬ್ಬರು ನಾಗಮಂಗ್ಲದ ವಿಚಾರದಲ್ಲಿ ಒಂದೊಂದು ಹೇಳಿಕೆ ಕೊಡ್ತಾರೆ ಅವ್ರದ್ದೇ ಒಂದು ಡಿಸೈನ್ ಇದೆ ಒಬ್ಬೊಬ್ಬರು ಒಂದೊಂದು ಹೇಳಿಕೆ ಕೊಡೋಣ ದಿನಕ್ಕೆ ಅಂತ ಹೇಳಿ ನಾವು ಏನು ಕಾನೂನು ಪ್ರಕಾರ ತಗೋಬೇಕು ತಗೊಳ್ತೀವಿ ಜಿಂದಾಬಾದ್ ಅಂತ ಕೂಗಿದ್ದಾರೆ ಅನ್ನೋದು ಇಲ್ಲ ಅದು ನಮಗೆ ಮಾಹಿತಿ ಇಲ್ಲ ಅದನ್ನ ತಪ್ಪು ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಈಗಾಗಲೇ ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಅದನ್ನು ವೆರಿಫೈ ಮಾಡ್ತಾರೆ ಸರಿ ಈ ಮುನಿರತ್ನ ಅವರ ವಿಚಾರದಲ್ಲಿ ತ್ವರಿತಗತವಾಗಿ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತೆ ಆದರೆ ಚನ್ನಾರೆಡ್ಡಿ ಮೇಲೆ ಯಾಕೆ ತೆಗೆದುಕೊಳ್ಳಲುತ್ತೆ ಇಲ್ಲ ಅನ್ನೋದು ಆರೋಪವಾಗಿ ಬಿಜೆಪಿಯಲ್ಲಿ ಮಾಡ್ತಾ ಇದ್ದಾರೆ ನಾವು ಅವ್ರ ಮೇಲೂ ಕ್ರಮ ತಗೊಳ್ತೀವಿ ಯಾರನ್ನು ನಾವೇನು ರಕ್ಷಣೆ ಮಾಡೋದು ಅನ್ನೋದಲ್ಲ ಅದಕ್ಕೆಲ್ಲ ಮಾಹಿತಿಗಳು ಬೇಡ एक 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 वाईशु, वाईशु, वाईश ಿ ಬಂಧನ ಮಾಡಿದ್ರು ಅವರು ಏಕಾಏಕಿ ಏನು ಬಂಧನ ಮಾಡಿಲ್ಲ ಅವರು ಕಂಪ್ಲೇಂಟ್ ಮಾಡಿದ್ರು ಕಂಪ್ಲೇಂಟ್ ಮಾಡಿ ಅವರು ಯಾರು ವಿಡಿಯೋಗ್ರಾಫಿ ಏನ್ ಕೊಟ್ಟಿದ್ರು ಅದರ ಮೇಲೆ ಮಾಡಿದ್ದಾರೆ ಇದನ್ನೆಲ್ಲ ಎಫ್ ಎಸ್ ಎಲ್ಗೆ ಅವರು ವಾಯ್ಸು ವಾಯ್ಸ್ ಇದನ್ನ ತಗೊಂಡಿದ್ದಾರೆ ಎಫ್ ಎಸ್ ಎಲ್ಗೆ ಕಳಿಸಿದ್ದಾರೆ ಯಾಕೆಂದ್ರೆ ಮ್ಯಾಚ್ ಆದರೆ ಕ್ರಮ ಮುಂದುವರಿಯುತ್ತೆ ಗಲಭೆ ಆದ್ಮೇಲೆ ರಾಜ್ಯಾದ್ಯಂತ ಗಣೇಶೋತ್ಸವಗಳಲ್ಲಿ ರೀತಿ ಅಹಿತಕರ ಘಟನೆ ಆಗದೆ ಇರೋ ರೀತಿ ಏನು ಕ್ರಮ ಕೈಗೊಂಡಿದೆ ಕಳೆದ ವರ್ಷ ಗಣೇಶನ ಹಬ್ಬ ಆಯಿತು ಯಾವುದೋ ಒಂದು ಘಟನೆ ನಮಗೆ ಸಣ್ಣ ಪುಟ್ಟದ್ದು ಆಗಿರುತ್ತೆ ಇಲ್ಲ ಅಂತ ನಾನೇನು ಪೂರ್ತಿ ಸಂಪೂರ್ಣ ಡಿನೇ ಮಾಡೋಕ್ಕೆ ಹೋಗಲ್ಲ ಆದರೆ ಮೇಜರ್ ಇನ್ಸಿಡೆಂಟ್ಸ್ಗಳು ಎಲ್ಲೂ ಆಗಲಿಲ್ಲ ಅನ್ನೋದು ಕಳೆದ ವರ್ಷವೂ ಕೂಡ ಈ ವರ್ಷವೂ ಅಷ್ಟೇ ಈ ನಾಗಮಂಗಲದ ಇನ್ಸಿಡೆಂಟು ಹೊರತುಪಡಿಸಿದರೆ ಸಣ್ಣ ಪುಟ್ಟ ಘಟನೆಗಳು ಅಲ್ಲಿ ಇಲ್ಲಿ ಒಂದಿಷ್ಟು ಆಗಿರ್ಬೋದು ಆದರೆ ಹೆಚ್ಚು ಕಮಿನಲ್ ವಯಲೆನ್ಸ್ ಮಾತ್ರ ಯಾವುದನ್ನು ಆಗಕ್ಕೆ ನಾವು ಬಿಟ್ಟಿಲ್ಲ ಮುಂದಿನ ಮುಂಜಾಗ್ರತಾ ಕ್ರಮ ತಗೊಂಡಿದ್ವಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಫೋರ್ಸ್ ಕೆ ಎಸ್ ಆರ್ ಪಿ ಪ್ಲಟೂನ್ಸ್ಗಳಿಟ್ಟಿದ್ವಿ ಯಾವುದೇ ಅಂತಹ ಘಟನೆ ಆಗೋದಕ್ಕೆ ಬಿಡೋದೇ ಇಲ್ಲ ಅಂತ ನಾವು ಮೊದಲೇನೆ ಹೇಳಿಕೆಗಳು ಕೊಟ್ಟಿದ್ವಿ ನಾವು ಆ ರೀತಿ ನೋಡ್ಕೊಂಡಿದ್ದೆ ಈ ಸಣ್ಣ ಪುಟ್ಟ ಘಟನೆ ಅಂದರೆ ಸಾಕು ಬಿಜೆಪಿಯವ್ರಿಗೆ ಅಸಮಾಧಾನ ಸಣ್ಣ ಪುಟ್ಟ ಅಂತ ಹೇಳಿದರೆ ನೋಡಿ ಅವರು ಎಲ್ಲವನ್ನೂ ಒಂದು ರೀತಿಯಲ್ಲಿ ಟ್ವಿಸ್ಟ್ ಮಾಡಿ ಟರ್ನ್ ಮಾಡಿ ಅದನ್ನು ಮಾಡಕ್ಕೆ ಹೋಗ್ತಿದ್ದಾರೆ ಜನ ಇದನ್ನು ಗಮನಿಸ್ತಾರೆ ನಾವು ನಾವೇನು ಹೇಳಿ ನಾನು ಹೇಳೋದಲ್ಲ ಜನ ಗಮನಿಸ್ತಾರೆ